N C I B ಟೈಮ್ಸ್ಗೆ ಸ್ವಾಗತ. ವಕೀಲ ದೇವರಾಜೇಗೌಡ ಅವರ ಪೊಲೀಸ್ ಕಸ್ಟಡಿ ಅಂತ್ಯ ಆಗಿ ಈಗ ಮತ್ತೆ ಜೈಲು ಸೇರಿದ್ದಾರೆ. ಜಿಲ್ಲಾ ಕಾರಾಗೃಹಕ್ಕೆ ಹೊಳೆನರಸೀಪುರದ ನಗರದ ಠಾಣೆಯ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಜೈಲಿನ ಒಳಗೆ ಹೋಗಬೇಕಾದ್ರೆ ವಕೀಲ ದೇವರಾಜೇಗೌಡ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂಥದ್ದು. ಇನ್ನೂ ಕೂಡ ತನಿಖೆ ನಡೀತಾ ಇದೆ, ತನಿಖೆ ಪೂರ್ಣಗೊಳ್ಳಲಿ. ಈಗ ಸದ್ಯಕ್ಕೆ ಪೊಲೀಸ್ ಕಸ್ಟಡಿ ಮುಗಿದಿರುವಂಥದ್ದು. ಜಾಮೀನಿಗೆ ಈಗ ಅರ್ಜಿಯನ್ನ ಹಾಕ್ತಾ ಇದ್ದೇನೆ. ಎಲ್ಲ ಸತ್ಯವೂ ಕೂಡ ಹೊರಗಡೆ ಬರುತ್ತೆ. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡುವಂಥ ನಾಯಕ ನಾನು. ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳೋದಿಲ್ಲ. ಧೈರ್ಯವಾಗಿ ಇದ್ದೇನೆ, ನೀವು ಕೂಡ ಧೈರ್ಯವಾಗಿರಿ, ಆರಾಮಾಗಿರಿ ಅಂತ ಹೇಳಿದ್ರು. ಇನ್ನು ಮಾಧ್ಯಮದವರು ಕೇಳದಂತಹ ಪ್ರಶ್ನೆ, ಇಲ್ಲೇನಾದ್ರೂ ಷಡ್ಯಂತ್ರ ನಡೀತಾ ಇದೆಯಾ ಅಂತ, ಅದಕ್ಕೂ ಕೂಡ ಉತ್ತರ ಕೊಟ್ಟರು. ಯಾವ ಷಡ್ಯಂತ್ರ ಇದ್ರೂ ಕೂಡ ಏನೂ ಮಾಡೋದಕ್ಕಾಗೋದಿಲ್ಲ. ಕಾನೂನಿಗೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು. ಸತ್ಯಕ್ಕೆ ಜಯ ಇದೆ, ಸತ್ಯ ಸದ್ಯದಲ್ಲೇ ಹೊರಬರುತ್ತೆ ಅಂತ ತಿಳಿಸಿದ್ರು.
ಗೌಡ್ರೆ, ಏನ್ ಹೇಳ್ತೀರಿ ಗೌಡ್ರೆ? ಗೌಡ್ರೆ,
ಸ್ವಲ್ಪ
ನಿಮ್ಗೆ ಲಾಯರ್ ಸರಿಯಾಗಿ ಇದು ಮಾಡ್ತಾ ಇಲ್ವ ಬೇಲ್ಗೆ?
ಬೇಲ್ ಇವಾಗ ಆಗ್ತಾ ಇದೀವಿ. ಈಗ ಪಿ ಸಿ ಕಸ್ಟಡಿ ಮುಗಿದಿದೆ, ಪೊಲೀಸ್ ಕಸ್ಟಡಿ ಈಗ ಮುಗಿದಿದೆ.
ನಿಮ್ ತನಿಖೆ, ನಿಮ್ ಬಂಧನದಿಂದ ಏನೋ ರಾಜಕೀಯ
ಬನ್ನಿ, ಎಲ್ಲ ಸತ್ಯ ಹೊರಗೆ ಬರ್ತಾ ಸ್ವಲ್ಪ. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಅದಕ್ಕೆಲ್ಲ ತಲೆ ಕೆಡ್ಸ್ಕಾಕಲ್ಲ, ಧೈರ್ಯವಾಗಿರಿ, ಆರಾಮಾಗಿ.
ಸೊ ಏನ್ ಷಡ್ಯಂತ್ರ ಇದೆ ನಿಮ್ಮ ಬಂಧನ ಮಾಡಿದ್ರೆ?
ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ. ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇಬೇಕು.
ಅಲ್ಲ
ಕಾನೂನಿಗೆ ಸತ್ಯಕ್ಕೆ ಜಯ ಇದೆ, ತಲೆ ಕೆಡ್ಸ್ಕೊಳ್ಳಿ.
ಅಲ್ಲ ಗೌಡ್ರೆ, ಈ ಪ- ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತಲ್ಲ?
ಸತ್ಯ ಮುಂದೆ ಮುಂದೆ ಬರ್ತದೆ ಅದು.